ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. Bigg Boss ಅರಮನೆಗೆ ಆರನೇ ಸ್ಪರ್ಧಿಯಾಗಿ ಬಂದ Geetha serial hero Dhanush Gowda. S ಹೌದು. ಹಾಗಾದರೆ ಧನುಷ್ ಗೌಡ ಅವರು ಓದಿದ್ದು ಏನು, ಯಾವ ಬಿಸ್ನೆಸ್ ಮಾಡ್ತಿದ್ದಾರೆ, ಯಾವ ಸೀರಿಯಲ್ ಮಾಡಿದ್ದಾರೆ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Bigg Boss Kannada season 12 ಕಾರ್ಯಕ್ರಮದ ಆರನೇ ಸ್ಪರ್ಧಿಯಾಗಿ Geetha serial hero Dhanush Gowda entry ಕೊಟ್ಟಿದ್ದಾರೆ. Bigg Boss ಕಪ್ ಗೆಲ್ಲಬೇಕು ಅಂತಲೇ ಧನುಷ್ ಗೌಡ ಕಾನ್ಫಿಡೆಂಟ್ ಆಗಿ ಬಂದಿದ್ದಾರೆ. ಇತರೆ ಸ್ಪರ್ಧಿಗಳಿಗೆ ಧನುಷ್ ಗೌಡ ಟಫ್ ಕಾಂಪಿಟೇಷನ್ ಕೊಡಬಹುದು ಎಂಬುದನ್ನು ನಾವು ಮುಂದಿನ ದಿನಗಳಲ್ಲಿ bigg boss ಮನೆಯಲ್ಲಿ ನೋಡೋಣ. Bigg Boss Kannada season 11 ಕಾರ್ಯಕ್ರಮದಲ್ಲಿ ಗೀತಾ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಮಿಂಚಿದ್ದ bhavya gouda ಸ್ಪರ್ಧಿಸಿದ್ದರು. ಆದರೆ ಇದೀಗ Bigg Boss Kannada 12 ಕಾರ್ಯಕ್ರಮದಲ್ಲಿ ಗೀತಾ ಧಾರಾವಾಹಿಯಲ್ಲಿ ನಾಯಕನಾಗಿ ಮಿಂಚಿದ್ದ ಧನುಷ್ ಗೌಡ ಅವರು ಈಗ bigg boss ಸ್ಪರ್ಧಿಯಾಗಿ ಬಂದಿದ್ದಾರೆ. ಗೀತಾ ಧಾರಾವಾಹಿಯಲ್ಲಿ ಧನುಷ್ ಗೌಡ ಅವರ ಹೆಸರು ವಿಜಯ್ ಆಗಿತ್ತು. ನಿರೀಕ್ಷೆಯಂತೆ bigg boss ಮನೆಗೆ ಬಂದ ಧನುಷ್ ಗೌಡ. ಈ ಬಾರಿ bigg boss ಮನೆಗೆ ಧನುಷ್ ಗೌಡ ಬರ್ತಾರೆ ಎಂಬ ನಿರೀಕ್ಷೆ ಇತ್ತು. ಆದರೆ ಆ ನಿರೀಕ್ಷೆಯಂತೆ ಧನುಷ್ ಗೌಡ ಇವಾಗ bigg boss ಮನೆಗೆ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. Bigg Boss ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವರ ಎದುರುಗಡೆ ಧನುಷ್ ಗೌಡ ಹೇಳಿದ್ದೇನು ಎಂದರೆ, ಗುಗ್ಲಿ ಹಾಡಿಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿ bigg boss ವೇದಿಕೆ ಮೇಲೆ ಬಂದರು ಧನುಷ್ ಗೌಡ ಅವರು. ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಮುಂದೆ ಗೀತಾ ಸೀರಿಯಲ್ ನಲ್ಲಿ ವಿಜಯ್ ಕ್ಯಾರೆಕ್ಟರ್ ಮಾಡಿ ಎಲ್ಲರ ಮನೆ ಮಾತಾಗಿದ್ದೆ. ಈಗ ಈ ಶೋನಲ್ಲಿ ಧನುಷ್ ಗೌಡ ಕಪ್ ಆಗಿ ಗೆಲ್ಲಬೇಕು ಎಂಬ ಆಸೆಯಿಂದ ಬಂದಿದ್ದೇನೆ ಎಂದು ಧನುಷ್ ಗೌಡ ಅವರು ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ದಾರೆ. ಅಪ್ಪ ಅಮ್ಮನ ಬಗ್ಗೆ ಧನುಷ್ ಗೌಡ ಹೇಳಿದ್ದೇನು ಎಂದರೆ, ನಮ್ಮ ಅಪ್ಪ ತುಂಬಾ ಚಿಲ್, ಕಣ್ಣಿಗೆ ಕಾಣಿಸುವ ದೇವರು ಅಂದರೆ ನಮ್ಮ ಅಮ್ಮ. ನನ್ನ ತಾಯಿ ಹೇಳೋದೆಲ್ಲ ನನ್ನ ಒಳ್ಳೆಯದಕ್ಕೆ. ಮದುವೆಯಾಗಿ 1.5 ವರ್ಷ ಆಗಿದೆ. ಪತ್ನಿ ಹೇಳಿದಳು ಅಂತ ನಾನು bigg boss ಮನೆಗೆ ಬರ್ತಾ ಇದ್ದೇನೆ ಎಂದು ಧನುಷ್ ಗೌಡ ಅವರು ಹೇಳಿದ್ದಾರೆ. ಹಾಗಾದರೆ ಧನುಷ್ ಗೌಡ ಅವರ ಹಿನ್ನೆಲೆ ಏನು ಎಂದರೆ, colors kannada ವಾಹಿನಿಯಲ್ಲಿ ಪ್ರಸಾರವಾದ ಗೀತಾ ಸೀರಿಯಲ್ನಲ್ಲಿ ಹೀರೋ ಆಗಿ ವಿಜಯ್ ಪಾತ್ರದಲ್ಲಿ ಧನುಷ್ ಗೌಡ ಅವರು ಕಾಣಿಸಿಕೊಂಡಿದ್ದರು. 100 ಜನ್ಮಕ್ಕೂ ಸೀರಿಯಲ್ನಲ್ಲೂ ನಾಯಕನಾಗಿ ಧನುಷ್ ಗೌಡ ಅವರು ಅಭಿನಯಿಸಿದರು. ಧನುಷ್ ಗೌಡ ನಟ ಮಾತ್ರವಲ್ಲ, ಉದ್ಯಮಿ ಕೂಡ ಹೌದು. ನಟ ಧನುಷ್ ಗೌಡ ಸ್ವಂತ ರೆಸ್ಟೋರೆಂಟ್ ಹೊಂದಿದ್ದಾರೆ. ಬೆಂಗಳೂರು ಹೈದರಾಬಾದ್ ಹೈವೇನಲ್ಲಿರುವ ಚಿಕ್ಕಬಳ್ಳಾಪುರ ಬಳಿಯ ನೌಶಾ ಎಂಬ ರೆಸ್ಟೋರೆಂಟ್ಗೆ ಧನುಷ್ ಗೌಡ ಮತ್ತು ಫ್ಯಾಮಿಲಿ ಓನರ್ ಆಗಿದ್ದಾರೆ. ಅಷ್ಟೇ ಅಲ್ಲ, Dhanush Gowda family bricks factory ಸಹ ನಡೆಸುತ್ತಿದ್ದಾರೆ. ಕಳೆದ 1.5 ವರ್ಷದ ಹಿಂದೆ ಧನುಷ್ ಗೌಡ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಹಾಗಾದರೆ ಧನುಷ್ ಗೌಡ ಅವರ ವಿದ್ಯಾರ್ಹತೆ ಏನು ಎಂದರೆ, Dhanush Gowda diploma in electronics and communication ಓದಿದ್ದಾರೆ. ಮಗ ಎಂಜಿನಿಯರ್ ಆಗಬೇಕು ಅಂತ ತಾಯಿ ಆಸೆ ಪಟ್ಟಿದ್ದರು. ಆದರೆ ಡಿಪ್ಲೊಮಾ ಮುಗಿದ ಮೇಲೆ ಧನುಷ್ ಗೌಡ ಶಿಕ್ಷಣ ಮುಂದುವರಿಸಲಿಲ್ಲ. ಡಿಪ್ಲೊಮಾದಲ್ಲಿದ್ದ ಸಬ್ಜೆಕ್ಟ್ಗಳನ್ನು ಕ್ಲಿಯರ್ ಮಾಡುವಷ್ಟರಲ್ಲಿ ಧನುಷ್ ಗೌಡ ಅವರ ತಲೆ ಕೆಟ್ಟು ಹೋಗಿತ್ತಂತೆ. Bigg Boss ಮಿನಿ ಸೀಸನ್ ನಲ್ಲಿ ಬಂದಿದ್ದ ಧನುಷ್ ಗೌಡ ಅವರು ಈ ಹಿಂದೆ bigg boss ಮಿನಿ ಸೀಸನ್ ನಲ್ಲಿ ಧನುಷ್ ಗೌಡ ಭಾಗವಹಿಸಿದರು. ಟಾಸ್ಕ್ ಗಳಲ್ಲಿ ಧನುಷ್ ಗೌಡ ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಈ ಬಾರಿ bigg boss ಮನೆಯಲ್ಲಿ ಹೇಗೆ ಆಟ ಆಡುತ್ತಾರೆ ಎಂಬುದನ್ನು ನಾವೆಲ್ಲರೂ ಕಾದು ನೋಡೋಣ. ಇದು ಗೀತಾ ಸೀರಿಯಲ್ನ ನಾಯಕ ಧನುಷ್ ಗೌಡ ಅವರ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.